ಸಾವಿಗೆ ಹತ್ತಿರವಾದ ಕಾಯಿಲೆಗೆ ಅತಿ ಮುಖ್ಯವಾದ ದಿವ್ಯವಾದ ಔಷಧ ಯಾವುದು?
ಹ್ಮ್
ಇದನ್ನು ತಿಳ್ಕೊಂಡ್ರೆ ಖುಷಿಯಾಗತ್ತೆ, ಕಷ್ಟನೂ ಅಂತ ಅನ್ಸತ್ತೆ. ಕಷ್ಟ ಅನ್ನಿಸಿದವ್ರಿಗೆ ಜೀವನದಲ್ಲಿ ಏನೂ ಹೇಳೋಕ್ಕಾಗಲ್ಲ. ಇಲ್ಲ, ಇದು ಮಾಡೇ ತೀರಬೇಕು ಅನ್ನೋದಕ್ಕೆ ಪ್ರಯತ್ನ ಮಾಡಿ. ಯಾಕೆ ಅಂದರೆ ನಮ್ಮ ದಿವ್ಯವಾದ ಔಷಧ ಯಾವುದು ಅಂದರೆ ಸೋಮರಸ. ದುಃಖಕ್ಕೆ ದೂರ, ದುಃಖಕ್ಕೆ ದೂರವಾಗಿರ್ತಕ್ಕಂಥ ದಿವ್ಯವಾದ ಔಷಧಿ ನಮ್ಮ ದೇಹಕ್ಕೆ ಯಾವುದು ಬೇಕು?
ಹ್ಮ್ ದೂರ
ದೇಹವನ್ನು ಶಕ್ತಿದಾಯಕವಾಗಿ ಮಾಡಿಕೊಂಡಾಗ ಮನಸ್ಸು ಶಕ್ತಿಯಾಗತ್ತೆ. ಈ ದೇಹ ಮನಸ್ಸು ಶಕ್ತಿ ಆದಾಗ ನಿಮಗೆ ಯಾವ ದೇವರು ಬೇಕು, ಕಣ್ಣು ಮುಚ್ಚಿದ್ರೆ ನಿಮ್ಮ ಮುಂದೆ ಬಂದು ನಿಲ್ತಾರೆ ಅಂತ ಅದ್ಭುತವಾದ ಒಂದು ಪವಾಡವನ್ನು ಮಕ್ಕಳಿಗೂ ತಿಳಿಸ್ಬೇಕು, ನಾವು ತಿಳ್ಕೋಬೇಕು. ಕಣ್ಣು ಮುಚ್ಚಿದರೆ ದೇವರು ನಮ್ಮ ಮುಂದೆ ಇದ್ದಾರೆ ಅನ್ನೋ ಒಂದು ಕಲ್ಪನೆ, ಒಂದು ಭಾವನೆ ಬಂದಾಗ ದಿವ್ಯ ಔಷಧಿ ಎಷ್ಟು ಮಟ್ಟಕ್ಕೆ ಬರುತ್ತೆ. ಈ ಧೈರ್ಯ ಹೆಣ್ಣಿಗಾಗಲಿ ಗಂಡಿಗಾಗಲಿ ಬೇಕಾ ಬೇಡವಾ?
ಬೇ ಹ್ಮ್
ಬೇಕು. ಈ ಸೋಮರಸ ಅಂದರೆ ಯಾವುದಪ್ಪ ಇದು ಸೋಮರಸ, ಯಾವ್ದಾದ್ರು ಗಿಡಕಿ ಗಿಡದ ಏನು ಅಂತ ಯೋಚನೆ ಮಾಡ್ತಾರೆ.
ಹ್ಮ್
ಅಂದಾಜಾಗಿ ತಿಳ್ಕೊಳ್ಳೋಕೆ ಕಷ್ಟ ಅನ್ಸುತ್ತಲ್ಲಮ್ಮ. ಸೋಮರಸ ಅಂತ ತಕ್ಷಣ ಯಾವುದು? ಸೋಮ ಅಂದರೆ ಈಶ್ವರ, ಈಶ್ವರ ಮೂಲ ನಂದಿ.
ಹ್ಮ್
ಇಷ್ಟು ಹೇಳಿದ್ಮೇಲೆ ಏನಾರು ಹೇಳೋಕ್ಕಾಗತ್ತಾ? ಸೋಮರಸದ ಮೂಲ ಅರ್ಥ ಸೋಮ ಈಶ್ವರ, ಈಶ್ವರನ ವಾಹನ ನಂದಿ.
ಹ್ಮ್ ನಂದಿ.
ಇಷ್ಟು ಹೇಳಿದ ಮೇಲೆ ಇದರಲ್ಲಿ ಉತ್ತರ ಇದೆ ಸೋಮರಸ. ಕಷ್ಟ, ಹೆಣ್ಮಕ್ಳು ಸುಲಭ, ಒಂದೊಂದ್ಸಲ ಓಡುತ್ತೆ ಒಂದೊಂದ್ಸಲ ಓಡಲ್ಲ. ನಾನೇ ಹೇಳ್ಬಿಡ್ತೀನಿ. ತುಪ್ಪ,
ಹ್ಮ್
ಈ ತುಪ್ಪಕ್ಕೆ ಸೋಮರಸ ಅಂತ ಹೇಳ್ತಾರೆ.
ಹ್ಮ್
ಇದನ್ನು ಪ್ರತಿದಿನ ಪ್ರತಿದಿನ ಹೆಣ್ಣಾಗಲಿ ಗಂಡಾಗಲಿ ಬಳಸಲೇಬೇಕು. ಬಳಸ್ತಿಲ್ಲ ಅವರಿಗೆ ಧೈರ್ಯ ಯಾವ ಕಾರಣಕ್ಕೂ ಬರಲ್ಲ. ದುಃಖದೇ ಜೀವನ. ಅದು ಏನು ಹಸುವಿನ ತುಪ್ಪ, ಯಾವುದೋ ತುಪ್ಪ ಅಲ್ಲ. ಆಮೇಲೆ ಇದು ಎಲ್ಲಿ ಸಿಕ್ಕತ್ತೆ ಹುಡುಗಾಟನ, ಇವತ್ತು ಎಲ್ಲಿಂದ ತರೋಣ ತುಪ್ಪ, ಅಷ್ಟೊಂದು ಕಾಸ್ಟ್ಲಿ ಹೋಗಿ ಸಿಕ್ಕತ್ತಾ ಅಂದ್ಕೊಂಡ್ರೆ ನಾವು ಹೋಗ್ಬಿಟ್ಟು ಹಾಸ್ಪಿಟ್ಲಲ್ಲಿ ಐದು ಲಕ್ಷ ಈಗಲೇ ಎಮರ್ಜೆನ್ಸಿ ಕಟ್ಟಿ ಅಂದರೆ ಕಟ್ತೀವ ಇಲ್ಲಮ್ಮ? ಅಲ್ವಾ?
ಕಟ್ತೀವಿ.
ಯಾಕೆ ಬದುಕಬೇಕು ಅಂತ. ಅದು ಬದುಕ್ತಾರೋ ಇಲ್ಲೋ ಗೊತ್ತಿಲ್ಲ, ದೇವ್ರ ಮೇಲೆ ಭಾರ ಹಾಕಿ ಹೇಳೋದವರು.
ಹ್ಮ್ ಹ್ಮ್ ಹೌದು.
ಮಾಡೋ ಪ್ರಯತ್ನ ಮಾಡ್ತೀವಿ, ದೇವ್ರ ಮೇಲೆ ಭಾರ ಅಂತಾರೆ. ಐದು ಲಕ್ಷ ಕಟ್ಟಲೇಬೇಕು, ಸಾಯ್ಲಿ ಬಿಡಿ ಅಂತ ಯಾರು ಹೇಳಲ್ಲ.
ಹ್ಮ್
ಹಾಗಿರ್ಬೇಕಾದ್ರೆ ಸೋಮರಸವನ್ನು ಯಾಕೆ ನಾವು ಕೊಂಡ್ಕೋಬಾರ್ದು, ರೂಪಿಸ್ಕೋಬಾರ್ದು, ಇಟ್ಕೋಬಾರ್ದು, ಬಳಸ್ಕೋಬಾರ್ದು? ಈ ಸೋಮರಸ ಅಂತಕ್ಕಂಥದ್ದು ಯಾಕೆ ಬೇಕಾಗತ್ತೆ ಅಂತಕ್ಕಂಥ ವಿಷಯದಲ್ಲಿ ಯಾಕೆ ಎಲ್ಲಿ ಸಿಗುತ್ತೆ, ಹೇಗೆ ಸಿಗುತ್ತೆ ಪ್ರಶ್ನೆ ಸೈಡ್ಗೆ ಇಟ್ಕೊಳ್ಳೋಣ. ಸಿಗತ್ತೆ ಪ್ರಯತ್ನ ಪಟ್ಟರೆ, ಸಿಗಲ್ಲ ಅನ್ನೋ ಮಾತಿಲ್ಲ. ಈ ಸೋಮರಸ ಅದರಲ್ಲೂ ಪ್ರತಿ ಹೆಣ್ಣು ಮಕ್ಕಳಿಗೆ ಋತು ಆದಂತಹ ಸಂದರ್ಭದಲ್ಲಿ ಸಾಮಾನ್ಯವಾಗಿ ಬಳಸ್ತಾರೆ, ಕೆಲವರು ಬಳಸಲು ಏನೋ ನಂಗೆ ಗೊತ್ತಿಲ್ಲ, ಬಳಸಬೇಕು. ಎರಡನೇದು ಗರ್ಭ ಗರ್ಭವತಿಯಾದಂತಹ ಸನ್ನಿವೇಶದಲ್ಲಿ, ಇದೆರಡೂ ಸನ್ನಿವೇಶದಲ್ಲಿ ಗರ್ಭಸ್ಥ ಶಿಶು ಒಳ್ಳೆ ದೈಹಿಕವಾಗಿ ಒಳ್ಳೆಯ ಭಾವನೆ ಇರುವಂಥ ಮಗು ಬೇಕು ಅಂದರೆ ಗರ್ಭಿಣಿಯಲ್ಲಿ ಎಷ್ಟು ಅದನ್ನು ಬಳಸ್ತಾರೋ ಸೋಮರಸ ಅಂದರೆ ತುಪ್ಪವನ್ನು, ಆ ಮಗುವಿನ ಹೃದಯ ಅಷ್ಟು ಕೋಮಲವಾಗಿ ರೆಡಿಯಾಗತ್ತೆ. ಯಾಕೆ ಹೃದಯವನ್ನು ಅಷ್ಟರ ಮಟ್ಟಕ್ಕೆ ನಾವು ಪ್ರೀತಿಸಬೇಕು ಅಂತಕ್ಕಂಥ ಲೆಕ್ಕಾಚಾರಕ್ಕೆ ಹೋದಾಗ, ಉದ್ವೇಗ ಅಂತಕ್ಕಂಥ ಬರೋದೇ ಹೃದಯದಿಂದ. ಮನುಷ್ಯನ ಉದ್ವೇಗ ಉತ್ಪತ್ತಿಯಾಗುವುದೇ ಹೃದಯದಿಂದ. ಆ ಉದ್ವೇಗ ಬೇಡ ಅಂದಾಗ ಭಾವನೆ ಬರುತ್ತೆ. ಎರಡೂ ಪ್ಲಸ್ಸು ಮೈನಸ್ಸು ಹೃದಯದಲ್ಲೇ ಇದೆ. ಇದಕ್ಕೆ ಸೋಮರಸವೇ ದಿವ್ಯವಾದ ಔಷಧ.